ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 17. ನಿನ್ನ ಆಲಯದ ಮೇಲಿನ ಅಭಿಮಾನವು ನನ್ನನ್ನು ಬೆಂಕಿಯಂತೆ ದಹಿಸುತ್ತಿದೆ ಎಂದು ಪವಿತ್ರ ಗ್ರಂಥದಲ್ಲೇ ಬರೆದಿರುವ ವಾಕ್ಯ ಶಿಷ್ಯರಿಗೆ ಆಗ ನೆನಪಾಯಿತು. ಈ ವಾಕ್ಯ ಪವಿತ್ರ ಗ್ರಂಥದಲ್ಲಿ ಕೀರ್ತನೆ 69 ವಚನ 9ರಲ್ಲಿ ನಾವು ಮೊದಲೇ ನೋಡ್ತೇವೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಕೀರ್ತನೆ 69:9, ಅಗ್ನಿಯಂತೆ ನನ್ನನ್ನು ದಹಿಸುತ್ತಿದೆ ನಿನ್ನ ಆಲಯದ ಅಭಿಮಾನ, ಎನ್ನ ಮೇಲೆರಗಿದೆ ನಿನ್ನ ಕಡು ದ್ರೋಹಿಗಳ ದೂಷಣ. ಇದು ಪವಿತ್ರ ಗ್ರಂಥದಲ್ಲಿ ಮೊದಲೇ ಬರೆಯಲ್ಪಟ್ಟಿದ್ದು ಶಿಷ್ಯರಿಗೆ ನೆನಪಾಯಿತು. ಕಾರಣ, ಪ್ರಭು ಯೇಸು ಜೆರುಸಲೇಂ ಮಹಾದೇವಾಲಯಕ್ಕೆ ಬಂದಾಗ ಆ ದೇವಾಲಯವನ್ನು ನೋಡುವಾಗ ಅವರಿಗೆ ಅಂಥ ಒಂದು ಬೆಂಕಿ ದಹಿಸುವಂತೆ ಕಠಿಣವಾದ ಕೋಪೋದ್ರಿಕ್ತರಾದರು. ಕಾರಣ, ಇದು ದೇವರ ಆಲಯ, ಪರಿಶುದ್ಧವಾದ ಸ್ಥಳ. ಆದರೆ ಆ ದೇವರ ಆಲಯವನ್ನು ಅವರು ವ್ಯಾಪಾರದ ಕೇಂದ್ರವಾಗಿ ಮಾರ್ಪಾಡು ಮಾಡಿಬಿಟ್ಟರು. ಅನೇಕರು ದನ, ಕರು, ಕುರಿಗಳನ್ನ, ಪಾರಿವಾಳಗಳನ್ನ ಮಾರುತ್ತಿದ್ದರು. ದೇಶ ವಿದೇಶಗಳಿಂದ ಜನರು ಅಲ್ಲಿ ಒಟ್ಟುಗೂಡಿ ಬಂದು ಹಣ ವಿನಿಮಯ ಮಾಡುತ್ತಾ ಟೇಬಲ್ಸು ಅದರ ಮೇಲೆಲ್ಲ ಚಿಲ್ಲರೆ ನಾಣ್ಯಗಳನ್ನು ಇಟ್ಟುಕೊಂಡು ಅವರು ಒಂದು ಕಡೆ ಕೂಗಾಡ್ತಾ ಇದ್ದಾರೆ, ಸಂತೆ, ನನ್ನ ಪಿತನ ಆಲಯವನ್ನ ಸಂತೆಯನ್ನಾಗಿ ಮಾರ್ಪಡಿಸಬೇಡಿ. ಅದನ್ನು ನೋಡಿದಾಗ ಅವರಿಗೆ ಸುಮ್ಮನಿರಲು ಸಾಧ್ಯವಾಗದೆ ದೇವರ ಪ್ರಸನ್ನತೆ ತುಂಬಿರುವ ಸ್ಥಳ, ಚಾಟಿಯನ್ನ ತೆಗೆದುಕೊಂಡು ಆ ಮೇಜುಗಳನ್ನ ಕೆಡವಿ ಬಿಟ್ಟು ಜನರನ್ನು ಹೊರಗಡೆ ಓಡಿಸಿ ಪಾರಿವಾಳಗಳನ್ನು ಇಲ್ಲಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ಎಂದು ಅವರೇ ಆಲಯವನ್ನು ಶುದ್ಧೀಕರಿಸಲು ಪ್ರಾರಂಭ ಮಾಡಿದರು. ಇಲ್ಲಿ ಆಲಯ ಎಂದು ಸಾಂಕೇತಿಕವಾಗಿ ನಾವು ನೋಡುವುದು ಕಣ್ಣಿಗೆ ಕಾಣುವಂಥ ಕಟ್ಟಡದ ಆಲಯವಾಗಿದ್ದರೂ ಸಹ ದೇವರ ಆಲಯ ನಮ್ಮ ಶರೀರವೇ ಆಗಿದೆ. ಸಂತ ಪೌಲರು ಹೇಳುತ್ತಾರೆ, ನಿನ್ನ ದೇಹ ದೇವರ ಆಲಯ, ದೇವರ ಆಲಯ ಪರಿಶುದ್ಧವಾದುದು. ಆ ಆಲಯವೆಂಬ ಗರ್ಭಗುಡಿಯಲ್ಲಿ, ಹೃದಯವೆಂಬ ಗರ್ಭಗುಡಿಯಲ್ಲಿ ಪರಿಶುದ್ಧಾತ್ಮರು ವಾಸ ಮಾಡುತ್ತಿದ್ದಾರೆ ಎಂಬುದು ನಿಮಗೆ ತಿಳಿಯದು. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನಿಮ್ಮನ್ನು ಕ್ರಯಕ್ಕೆ ಕೊಳ್ಳಲಾಗಿದೆ. ಯೇಸು ರಕ್ತದಿಂದ ಕ್ರಯಕ್ಕೆ ಕೊಳ್ಳಲಾಗಿದೆ. ಈ ಆಲಯ ಪರಿಶುದ್ಧವಾಗಿರಲಿ, ದೇವರ ವಾಸಸ್ಥಾನಕ್ಕೆ ಯೋಗ್ಯವಾದದ್ದಾಗಿರಲಿ ಅನ್ನುವ ರೀತಿಯಲ್ಲಿ ಆ ಆಲಯವನ್ನು ಕೆಡವಿ ಬಿಡುವಾಗ ಧರ್ಮಶಾಸ್ತ್ರಿಗಳು, ಫರಿಸಾಯರು ಯೇಸುವಿನ ವಿರುದ್ಧ ಬಂದು ಪ್ರತಿಭಟಿಸಿದರು.
ಈ ಆಲಯ ನಮ್ದು, ಇದನ್ನ ನಾವು ಕಟ್ಟಿದ್ದೀವಿ, ಎಷ್ಟು 46 ವರ್ಷಗಳು ಹಿಡಿದಿವೆ. ಯೇಸು ಹೇಳ್ತಾರೆ, ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ. ನೀವು ಇಷ್ಟು ದೊಡ್ಡ ಕಟ್ಟಡವನ್ನ ನೋಡ್ತಾ ಇದ್ದೀರಾ, ಕಾಲವೊಂದು ಬರುವುದು, ಇದರ ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ. ಇತಿಹಾಸವನ್ನ ನೋಡಿದ್ದೇ ಆದರೆ ಸೊಲೊಮೋನನ ಆಳ್ವಿಕೆಯ ಸಮಯದಲ್ಲಿ ಚಿನ್ನಾಭರಣ, ಮುತ್ತು, ವಜ್ರ ವೈಡೂರ್ಯಗಳು ದಾರಿಯಲ್ಲಿ ತರಕಾರಿಯಂತೆ ಮಾರುವಷ್ಟರ ಮಟ್ಟಿಗೆ ಸುಲಭವಾಗಿ ದೊರಕುತ್ತಿದ್ದವು. ಅಷ್ಟು ಅಪರಿಮಿತವಾದ ಐಶ್ವರ್ಯ ಸಂಪನ್ನನಾಗಿದ್ದ ಸೊಲೊಮೋನ ಆಲಯವನ್ನು ಕಟ್ಟುವಾಗ ಒಂದೊಂದು ಕಲ್ಲಿನ ಮಧ್ಯದಲ್ಲೂ ಚಿನ್ನ ಬಂಗಾರ ಅವುಗಳನ್ನೆಲ್ಲ ಇಟ್ಟು ರಹಸ್ಯವಾಗಿ ಶೇಖರಣೆ ಮಾಡಿಟ್ಟಿದ್ದ ಎಂದು ಇತಿಹಾಸ ಹೇಳುತ್ತೆ. ಯಾವಾಗ ರೋಮ್ ಚಕ್ರಾಧಿಪತ್ಯ ಆ ಜೆರುಸಲೇಂ ದೇವಾಲಯವನ್ನು ಕೆಡವಿ ಹಾಕಲು, ನಾಶ ಮಾಡುವುದಕ್ಕಾಗಿ ಇಸ್ರಾಯೇಲರನ್ನ ವಶಪಡಿಸಿಕೊಂಡಾಗ ಆ ರಾಜನಿಗೆ ಯಾರೋ ಹೇಳಿದರು, ಈ ಆಲಯದ ಒಂದೊಂದು ಕಲ್ಲಿನ ಸಂಧಿಯಲ್ಲೂ ಚಿನ್ನ ಬಂಗಾರ ಅಡಗಿದೆ. ಕಾರಣ ಸೊಲೊಮೋನನ ರಾಜ್ಯಭಾರ ಐಶ್ವರ್ಯ, ಅಪರಿಮಿತವಾದ ಐಶ್ವರ್ಯದಿಂದ ತುಂಬಿದಂಥ ಒಂದು ಸಾಮ್ರಾಜ್ಯ ಎಂಬುದಾಗಿ. ಹಾಗಾದರೆ ಒಂದು ಕಲ್ಲನ್ನು ಬಿಡಬೇಡಿರಿ, ಒಂದೊಂದು ಕಲ್ಲನ್ನು ಉದುರಿಸಿ ಆ ಚಿನ್ನವನ್ನ ತೆಗೆಯಿರಿ ಎಂದು, ಕಲ್ಲಿನ ಮೇಲೆ ಕಲ್ಲು ಉಳಿಯದು ಎಂದು ಯೇಸು ಹೇಳಿದ ಮಾತು ನೆರವೇರಿದಂತೆ ಆ ದೇವಾಲಯವನ್ನ ಕೆಡವಿ ಬಿಟ್ಟರು. ಯೇಸು ಹೇಳಿದರು, 3 ದಿನದಲ್ಲಿ ನಾನು ಕಟ್ಟಿ ಎಬ್ಬಿಸುತ್ತೇನೆ. ಶಿಷ್ಯರಿಗೆ ಆಗ ಅರ್ಥ ಆಗಲಿಲ್ಲ. ಯೇಸು ಸತ್ತು ಮೂರನೇ ದಿನ ಪುನರುತ್ಥಾನರಾದಾಗ ತಮ್ಮ ದೇಹವೆಂಬ ದೇವಾಲಯವನ್ನ ಮತ್ತೆ ಅವರು ಜೀವಕ್ಕೆ ಎಬ್ಬಿಸಿದರು ಎಂಬುದಾಗಿ. ಈ ಕ್ರಿಸ್ಮಸ್ ಹಬ್ಬದ ಸಿದ್ಧತೆಯಲ್ಲಿದ್ದೇವೆ ನಾವು. ಮನೆಗೆ ಪೇಂಟ್ ಹೊಡಿಬೇಕು, ಹೊಸ ಬಟ್ಟೆ ಖರೀದಿ ಮಾಡಬೇಕು, ಹೆಂಗಸರು ತಿಂಡಿ ತಿನಿಸು ಮಾಡಬೇಕು, ಕೆಲಸ ಕೆಲಸ ಕೆಲಸ, ಕಳೆದೋಗೋದು ಬೇಡ. ಪ್ರಪಂಚದ ಕಾರ್ಯದಲ್ಲೇ ಕಳೆದು ಹೋಗುವುದು ಬೇಡ. ಇವತ್ತು ಮನೆಗಳ ಶುದ್ಧೀಕರಣಕ್ಕಿಂತ ನಮ್ಮ ಹೃದಯ ಶುದ್ಧೀಕರಣ, ನಮ್ಮ ಶರೀರದ ಶುದ್ಧೀಕರಣ ಬಹಳ ಮುಖ್ಯ. ಪಾತ್ರೆಯ ಹೊರಭಾಗವನ್ನೇನೋ ನೀವು ಚೆನ್ನಾಗಿ ಉಜ್ಜಿ ತೊಳೆಯುತ್ತೀರಿ, ಆದರೆ ಒಳಭಾಗ ಕೊಳಕಾಗಿದೆ. ಮನುಷ್ಯ ಮುಖ, ದೇವರು ಮುಖ ನೋಡುವುದಲ್ಲ, ದೇವರು ಮನುಷ್ಯನ ಮುಖವನ್ನು ನೋಡುವುದಿಲ್ಲ, ಹೊರನೋಟವನ್ನು ನೋಡುವುದಿಲ್ಲ, ಅವನ ಅಂತರಂಗವನ್ನು ನೋಡುತ್ತಾರೆ. ಅಂತರಂಗದಿಂದ ಹೊರಹೊಮ್ಮುವ ಕೋಪ, ದ್ವೇಷ, ಸಿಟ್ಟು, ಕೊಲೆ, ಹಾದರ, ಅನೈತಿಕತೆ, ಮೋಸ, ವಂಚನೆ ಇವುಗಳನ್ನು ಶುದ್ಧ ಮಾಡಿರಿ. ನಿಮ್ಮ ಹೃದಯವನ್ನು ಶುದ್ಧ ಮಾಡಿರಿ. ನಿರ್ಮಲ ಹೃದಯಗಳು ದೇವರನ್ನ ಕಾಣುವರು. ಪರಿಶುದ್ಧತೆ ಇಲ್ಲದೆ ಯಾರು ದೇವರ ಮೆಚ್ಚುಗೆಗೆ ಪಾತ್ರರಾಗಲು ಸಾಧ್ಯವಿಲ್ಲ. ಇಂದು ಪರಿಶುದ್ಧವಾದ ಜೀವನವನ್ನು ಕರೆಯುವುದಕ್ಕಾಗಿ ನಾವು ಕರೆಯಲ್ಪಟ್ಟವರಾಗಿದ್ದೇವೆ. ಯೇಸುವನ್ನು ತನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿರುವ ಪ್ರತಿಯೊಬ್ಬನೂ ಯೇಸುವಿನಂತೆ ತಾನು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು ಎಂದು 1 ಯೋಹಾನ 3:3 ನಾವು ನೋಡುತ್ತೇವೆ. ಆದ ಕಾರಣ ಸಮಯವನ್ನು ಬಿಡುವು ಮಾಡಿಕೊಳ್ಳೋಣ. ಸಾಧ್ಯವಾದಷ್ಟು ಪರಮಪ್ರಸಾದದ ಪ್ರಸನ್ನತೆಯಲ್ಲಿ ದೇವರ ಸನ್ನಿಧಾನದಲ್ಲಿ ಕುಳಿತುಕೊಳ್ಳೋಣ. ಈ ದೇಹವೆಂಬ ಆಲಯ, ಈ ಹೃದಯವೆಂಬ ಗರ್ಭಗುಡಿ ಶುದ್ಧೀಕರಣಕ್ಕಾಗಿ ಒಪ್ಪಿಸಿಕೊಡೋಣ. ಮಲಾಕಿ 3 ವಚನ, 3ರಲ್ಲಿ ನಾವು ಮಲಾಕಿನ ಗ್ರಂಥ 3ನೇ ಅಧ್ಯಾಯ 1ರ ಮೇಲ್ಪಟ್ಟು ನಾವು ನೋಡ್ತೇವೆ. ಅಕ್ಕಸಾಲಿಗ ಬೆಂಕಿಯನ್ನು, ಚಿನ್ನವನ್ನು ಬೆಂಕಿಯಲ್ಲಿ ಹಾಕಿ ಪುಟವಿಡುವ ರೀತಿಯಲ್ಲಿ, ಇಗೋ ನನ್ನ ವಂಶಸ್ಥರನ್ನು, ಲೇವಿಯರನ್ನು ನಾನೇ ಪುಟವಿಟ್ಟು ಪರಿಶೋಧಿಸಲು, ಶುದ್ಧೀಕರಿಸಲು ಅಕ್ಕಸಾಲಿಗನಾಗಿ ಬಂದು ಕುಳಿತುಕೊಂಡಿದ್ದೇನೆ ಎಂಬುದಾಗಿ. ಅಂದು ದೇವರ ಆಲಯವನ್ನು ಶುದ್ಧೀಕರಿಸಲು ಚಾಟಿಯನ್ನು ತೆಗೆದುಕೊಂಡು ಯೇಸು ಹೋರಾಡಿದ ರೀತಿಯಲ್ಲಿ ಇಂದು ನಮ್ಮೊಳಗಿರುವ ಪವಿತ್ರಾತ್ಮರು ನಮ್ಮ ದೇಹಾತ್ಮಗಳನ್ನು ಶುದ್ಧೀಕರಿಸಲು ಅವರು ಪ್ರಯತ್ನಿಸುತ್ತಿರುತ್ತಾರೆ. ನಾವು ಯೇಸುವೇ ನನ್ನೊಳಗೆ ಬನ್ನಿ, ಆತ್ಮರೇ ನನ್ನಲ್ಲಿ ಕಾರ್ಯ ಮಾಡಿ ಎಂದು ಒಪ್ಪಿ ಕರೆದಾಗ ಅವರು ನಮ್ಮಲ್ಲಿ ಕಾರ್ಯ ಮಾಡುತ್ತಾರೆ. ಒಳ್ಳೆ ಪಾಪ ನಿವೇದನೆ ಸಂಸ್ಕಾರದಲ್ಲಿ ಭಾಗವಹಿಸೋಣ. ಯಾರ ಬಳಿಯೆಲ್ಲ ಸಂಧಾನ ಮಾಡಿಕೊಳ್ಳಬೇಕು. ನೋಡಿ, ಸೇವೆ ನಾನಾ ವಿಧ. ಸಂತ ಪೌಲ ಹೇಳ್ತಾರೆ, ನಾವು ಕೈಗೊಂಡಿರುವ ಈ ಸೇವೆ ಸಂಧಾನದ ಸೇವೆ, ರಾಜಿ ಮಾಡುವ ಸೇವೆ. ನೊಂದವರನ್ನು, ದ್ವೇಷಿತರನ್ನು, ಹಗೆಗಳನ್ನು ಸಾಧಿಸುವವರನ್ನ ಸಂಧಾನಗೊಳಿಸುವಂತ ಅಮೂಲ್ಯವಾದ ಸೇವೆಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಇವತ್ತು ನೀವು ನಿಮ್ಮ ರಕ್ತ ಸಂಬಂಧಿಗಳೊಡನೆ ಸಂಧಾನ ಮಾಡಿಕೊಂಡಾಗ, ನಿಮ್ಮ ಸ್ನೇಹಿತರು ನೆರೆಹೊರೆಯವರೊಟ್ಟಿಗೆ ಸಂಧಾನ ಮಾಡಿಕೊಂಡಾಗ, ನೀವೇ ಸಂತ ಪೌಲನಾಗಿ ಸಂಧಾನದ ಸೇವೆಯ ಕೆಲಸ ಮಾಡಿದ್ದೀರಾ. ಅದಕ್ಕೆ ತಕ್ಕ ಅಭಿಷೇಕ ದೇವರು ನಿಮಗೆ ಕೊಡುವವರಾಗಿದ್ದಾರೆ. ಯಾರೊಟ್ಟಿಗೂ ದ್ವೇಷವಿಲ್ಲದೆ ಈ ಕ್ರಿಸ್ಮಸ್ ಹಬ್ಬವನ್ನ ಯೇಸುವಿನ ಪ್ರೀತಿಯಲ್ಲಿ ನಾವು ಆಚರಿಸೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೇಸುವೆ, ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನಾವಿನ್ನೂ ಪಾಪಿಗಳಾಗಿದ್ದಾಗಲೇ, ನಾವಿನ್ನೂ ದ್ರೋಹಿಗಳಾಗಿದ್ದಾಗಲೇ ನಮ್ಮನ್ನು ಅಪಾರವಾಗಿ ಪ್ರೀತಿಸಿ ನಮಗಾಗಿ ಪ್ರಾಣವನ್ನೇ ಕೊಟ್ಟ ದೇವರು ಇನ್ನೇನನ್ನು ತಾನೇ ನೀವು ಕೊಡದೇ ಇರಲಾರಿರಿ. ಯೇಸು ಹೇಳಿದರು, ನಾನು ನಿಮ್ಮನ್ನು ಪ್ರೀತಿಸಿದಂತೆ ನೀವು ಪರಸ್ಪರ ಪ್ರೀತಿಸಿರಿ. ಯೇಸುವಿನ ಕ್ಷಮೆಯನ್ನು ಅನುಭವಿಸಿದ ನಾವು, ಯೇಸುವಿನ ಪ್ರೀತಿಯನ್ನು ಅನುಭವಿಸಿದ ನಾವು, ಯೇಸುವಿನ ಕೃಪಾಶೀರ್ವಾದಗಳನ್ನು ಅನುಭವಿಸುತ್ತಿರುವ ನಾವು, ಅದಕ್ಕೆ ಸಾಕ್ಷಿಯಾಗಿ ಪರರಿಗೆ ಅದನ್ನು ಹಂಚಿಕೊಡುವ ಹಕ್ಕು ನಮ್ಮದಾಗಿದೆ. ಆ ದೇವರ ಪ್ರೀತಿ, ಶಾಂತಿ, ಸಮಾಧಾನ, ಕ್ಷಮೆ, ಸಂಧಾನ, ಪರಿಶುದ್ಧತೆ ನಮ್ಮ ದೇಹಾತ್ಮಗಳನ್ನು ನವೀಕರಿಸಿ ಯೇಸುವಿಗೆ ಯೋಗ್ಯವಾದ ಆಲಯವಾಗಿ ದೇಹ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.